ನೀವು ಎಷ್ಟು ಸಲಿನಾರು ಓದ್ಬೋದು, ಯಾವ ಬುಕ್ಸ್ ಬೇಕಾದ್ರೂ ಓದ್ಬೋದು. ಮೂರು ತಿಂಗಳ ತನಕ ನೀವು ಎಷ್ಟು ಸಲಿನಾರು ಎಕ್ಸ್ಚೇಂಜ್ ಮಾಡ್ಬೋದು. ಅದು ಅಲ್ದಿರ ನಮ್ಮಲ್ಲಿ ಎಲ್ಲಿ ಬೇಕಾದ್ರೂ ನೀವು ಎಕ್ಸ್ಚೇಂಜ್ ಮಾಡ್ಬೋದು. ಸೊ ನಮ್ಮ ಉದ್ದೇಶ ಏನಂತಂದ್ರೆ ಓದಬೇಕು. ಓದೋರ್ನ ನಮ್ಗೆ ಎಷ್ಟು ಬೆಳೆಸ್ತೀವೋ ನಮಗೂ ಅದೇ ಖುಷಿನೇ. ಯಾಕಂದ್ರೆ ಓದು ಅನ್ನೋದು ಯಾವುದು ಸೊತ್ತಲ್ಲ ಅಲ್ಲ. ಸೊ ಹಾಗಾಗಿ ಸೊ ಇಲ್ಲಿ ನಮ್ಮಲ್ಲಿ ಬುಕ್ಸ್ ನೀವು ಒಂದೇ ಸಲ ಬುಕ್ ಬಂದು ರಿಟರ್ನ್ ಮಾಡಬೇಕು ಅಂತೇನಿಲ್ಲ. ನೀವು ಮನೇಲೇ ಕೂತು ಮನೇಲಿ ಆರ್ಡರ್ ಕೂಡ ಮಾಡ್ಬೋದು. ನಮ್ದು ಜಸ್ಟ್ ಬುಕ್ಸ್ ಡಾಟ್ ಇನ್ ಅಂತ ಒಂದು ವೆಬ್ಸೈಟ್ ಇದೆ. ನೀವು ಅಲ್ಲಿ ಹೋಗಿ ನೀವು ಮನೇಲೇ ಕೂತು ನಿಮ್ಗೆ ಬೇಕಾಗಿರೋ ಬುಕ್ನ ಸರ್ಚ್ ಮಾಡಿ ನೀವು ಆರ್ಡರ್ ಮಾಡಿದ್ರೆ ನಾವೇ ತಗೊಂಬಂದು ಡೆಲಿವರಿ ಮಾಡ್ತೀವಿ, ಮತ್ತೆ ನಿಮ್ಮ ಹತ್ರ ಇರೋ ಬುಕ್ನ ಪಿಕಪ್ ಕೂಡ ಮಾಡ್ತೀವಿ. ಇದಕ್ಕೆ ಯಾವುದೇ ರೀತಿ ಅಡಿಷನಲ್ ಚಾರ್ಜಸ್ ಕೂಡ ಇರೋದಿಲ್ಲ. ಹೇಗಂದ್ರೆ ನೀವು ಮನೆ ಹತ್ರ ನೀವು ಬುಕ್ಸ್ ತಗೊಂಡು ನೀವು ಬಿಟ್ಟು ನೀವು ಬೇರೆ ಯಾವುದೋ ಊರಿಗೆ ಹೋಗಿರ್ತೀರಾ, ಅಲ್ಲೂ ಕೂಡ ನಮ್ಮಲ್ಲಿ ಲೈಬ್ರರಿ ಕೂಡ ಎಕ್ಸ್ಚೇಂಜ್ ಇರುತ್ತೆ. ಸರ್, ಈಗಿನ ಜನರೇಷನ್ ಹೇಗಾಗಿದೆ ಅಂದ್ರೆ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಮೊಬೈಲ್ ನೋಡ್ಕೊಂಡು ರೀಲ್ಸ್ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ಬಟ್ ಆಗಿನ ಕಾಲದಲ್ಲಿ ಯಾರು ಸರ್ ಇದ್ರು ರೀಲ್ಸ್ ಎಲ್ಲ ನೋಡ್ಕೊಂಡು? ಆವಾಗಿನ ಕಾಲದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರು ಇದ್ದಾರೆ. ಅಂತ ಒಂದು ಜನರೇಷನ್ ಅಲ್ಲಿ ನಾವು ಇರಬೇಕಾಗಿರೋದು. ಬಟ್ ನಾವು ಇಲ್ಲಿ ಮೊಬೈಲ್ನಲ್ಲಿ ರೀಲ್ಸ್ ನೋಡ್ಕೊಂಡು ಕೂತಿದೀವಿ. ಚಾರ್ಜಸ್ ಮಾಡಂಗಿದ್ರೆ ನಾವು ಪ್ರತಿಯೊಂದು ಡೆಲಿವರೀಸ್ ಕೂಡ ಇರಬೇಕು. ನಮ್ಮ ಉದ್ದೇಶ ಏನಂತಂದ್ರೆ ಪ್ರತಿಯೊಬ್ಬರು ಬುಕ್ಸ್ ಓದಬೇಕು ಅಂತ. ಆ ಬುಕ್ಸ್ ಓದಿ ಅವರು ಕೂಡ ಒಂದು ನಾಲೆಜ್ ಸ್ಪ್ರೆಡ್ ಮಾಡಿ ನಾಳೆ ಅವರಿಂದ ಇನ್ನೊಬ್ರು ಗೊತ್ತಾಗ್ಲಿ ನಾಲೆಜ್. ಪ್ರತಿಯೊಬ್ಬರಿಗೂ ಬುಕ್ಸ್ ಓದಬೇಕು ಅಂತ ಆಸೆ ಇರುತ್ತೆ. ಆ ಬುಕ್ನ ನೀವು ಪರ್ಚೇಸ್ ಮಾಡೋದು ನೂರು ರೂಪಾಯಿಂದ ಹಿಡಿದು ಸಾವಿರ ರೂಪಾಯಿ ತನಕನೂ ಇರುತ್ತೆ. ಆ ಪ್ರತಿಯೊಂದು ಬುಕ್ ನೀವು ಪರ್ಚೇಸ್ ಮಾಡಿ ಓದ ನಂತರ ಏನ್ ಮಾಡ್ತೀರಾ ನೀವು? ಅದೇ ಬುಕ್ನ ನೀವು ಮತ್ತೆ ಓದಬೇಕು ಅಂತಂದ್ರೆ ಒಂದ್ ವರ್ಷ ಬಿಟ್ಟು ಓದ್ತಿರೋ ಅಥವಾ ನೀವು ಮೂರು ತಿಂಗಳಿಗೆ ಓದ್ತಿರೋ, ಅದೇ ಬುಕ್ ಓದಬೇಕು ಅಂತ ನಿಮಗೂ ಅನ್ಸ್ಬೇಕಲ್ಲ. ಆದ್ರೆ ನೀವು ನಮ್ಮಲ್ಲಿ ಇದಕ್ಕೆ ಅಂತಲೇ ನಾವು ಒಂದು ಬೆಟರ್ ಆಫರ್ ತರ ತಂದಿದ್ದೀವಿ. ಅಂಡ್ ಜನಕ್ಕೆ ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುತ್ತೆ. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ. ನಮ್ಮಲ್ಲಿ ಒಂದು ಬೆಟರ್ ಪ್ಲಾನ್ಸ್ ಇದೆ. ಹೇಗೆ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಬುಕ್ಸ್ ಒಂದು ಓದಿ ಮತ್ತೆ ನೀವು ನಿಮ್ಮ ಥರನೇ ಬೇರೆಯವರು ಓದ್ಬೋದು. ಈ ಆಪ್ಷನ್ ನಮ್ಮಲ್ಲಿದೆ. ಅಂದ್ರೆ ನೀವು ಕೇವಲ ನೀವು ಒನ್ ಫೋರ್ ಒನ್ ಸಿಕ್ಸ್ ಸಾವಿರದ ನಾನೂರ ಹದಿನಾರು ರೂಪಾಯಿ ನೀವು ಪೇ ಮಾಡಿದ್ರೆ ನೀವು ಎಷ್ಟು ಸಲಿನಾರು ಓದ್ಬೋದು, ಯಾವ ಬುಕ್ಸ್ ಬೇಕಾದ್ರೂ ಓದ್ಬೋದು. ಮೂರು ತಿಂಗಳ ತನಕ ನೀವು ಎಷ್ಟು ಸಲಿನಾರು ಎಕ್ಸ್ಚೇಂಜ್ ಮಾಡ್ಬೋದು. ಜಸ್ಟ್ ಬುಕ್ಸ್ ಅಂದ ತಕ್ಷಣ ನಿಮಗೆ ಪ್ರತಿಯೊಂದು ಇಲ್ಲೇ ಬಂದು ಓದಬೇಕು ಅಂತಿಲ್ಲ. ಅಂದ್ರೆ ನೀವು ಮಲ್ಲೇಶ್ವರಂಗೆ ಬಂದು ತಗೊಂಡು ಓದಿ ಮತ್ತೆ ಇಲ್ಲೇ ತಂದು ರಿಟರ್ನ್ ಮಾಡಬೇಕು ಅಂತಿಲ್ಲ. ನೀವು ಬೆಂಗಳೂರು ಸುಮಾರು ಕಡೆ ಲೊಕೇಶನ್ಸ್ ಅಲ್ಲಿ ನಮ್ಮಲ್ಲಿದೆ. ಡೆಲಿವರಿ ಕೂಡ ನಾವು ಮಾಡ್ತಿದೀವಿ. ಅದು ಫ್ರೀ ಹೋಮ್ ಡೆಲಿವರಿ ಇರುತ್ತೆ. ಕುವೆಂಪು ಆಗಿರ್ಬೋದು, ಬಿ ಜಿ ಅವ್ರದ್ದು ಆಗಿರ್ಬೋದು, ಸಾಯಿ ಸುತೆ ಆಗಿರ್ಬೋದು, ಈ ಥರ ಹಲವಾರು ನಮ್ಮಲ್ಲಿ ಆಥರ್ ಬಗ್ಗೆ ಬುಕ್ಸ್ ಇದೆ, ಅವ್ರು ಬರೆದಂಥ ಬುಕ್ಸ್ ಇರುತ್ತೆ. ಅದ್ರ ಜೊತೆಗೆ ನಮ್ಮಲ್ಲಿ ಫ್ರಿಕ್ಷನ್ ಅಂತ ಹೇಳ್ತೀವಿ, ನಾನ್ ಫಿಕ್ಷನ್ ಅಂತ ಹೇಳ್ತೀವಿ, ಮತ್ತೆ ಇಂಡಿಯನ್ ರೈಟಿಂಗ್ಸ್ ಆಗಿರ್ಬೋದು, ಎಲ್ಲ ಥರದ ಬುಕ್ಸು. ಇವಾಗ ಮಕ್ಕಳಿಗೆ ಬಂದಾಗ ನಿಮಗೆ ಟಚ್ ಅಂಡ್ ಫೀಲ್ ಅಂತ ಹೇಳ್ತೀವಿ ಬುಕ್ಸು, ಆ ಥರದಿದೆ. ಖಂಡಿತ ಸರ್, ನೀವು ಆ್ಯಕ್ಚುಲಿ ಕೇಳೋ ಕ್ವಶನ್ ಏನಂತಂದ್ರೆ ಇದಕ್ಕೆ ನಮ್ಮಲ್ಲಿ ಆಲ್ರೆಡಿ ಸೊಲ್ಯೂಷನ್ ಕೂಡ ಇದೆ. ಜಸ್ಟ್ ಬುಕ್ಸ್ ಅಂದ ತಕ್ಷಣ ನಿಮಗೆ ಪ್ರತಿಯೊಂದು ಇಲ್ಲೇ ಬಂದು ಓದಬೇಕು ಅಂತಿಲ್ಲ. ಅಂದ್ರೆ ನೀವು ಮಲ್ಲೇಶ್ವರಂಗೆ ಬಂದು ತಗೊಂಡು ಓದಿ ಮತ್ತೆ ಇಲ್ಲೇ ತಂದು ರಿಟರ್ನ್ ಮಾಡಬೇಕು ಅಂತಿಲ್ಲ. ನೀವು ಬೆಂಗಳೂರು ಸುಮಾರು ಕಡೆ ಲೊಕೇಶನ್ಸ್ ಅಲ್ಲಿ ನಮ್ಮಲ್ಲಿದೆ. ಡೆಲಿವರಿ ಕೂಡ ನಾವು ಮಾಡ್ತಿದ್ದೀವಿ. ಅದು ಫ್ರೀ ಹೋಮ್ ಡೆಲಿವರಿ ಇರುತ್ತೆ. ಸೊ ನೀವು ಪ್ರತಿಯೊಂದು ನೀವು ಆರ್ಡರ್ ಆನ್ಲೈನ್ ಮಾಡಿ ನೀವು ಮನೆಗೆ ಬುಕ್ನ ನಾವು ತಲುಪಿಸ್ತೀವಿ.
ಅಂದರೆ ಡೆಲಿವರಿ ಚಾರ್ಜ್ ಏನು ತಗೊಳ್ಳಲ್ಲ ಸರ್?
ಡೆಲಿವರಿ ಚಾರ್ಜಸ್ ಏನಿರೋದಿಲ್ಲ, ಪ್ಲಾನ್ಸ್ ಅಲ್ಲಿ ಇರುತ್ತೆ. ನಿಮ್ಗೆ ಏನು ಪೇ ಮಾಡ್ತೀರಾ ಒನ್ ಫೋರ್ ಒನ್ ಸಿಕ್ಸ್ ಆಗಲಿ ಹೇಳ್ದಂಗೆ ಅದರಲ್ಲೇ ನೀವು ಡೆಲಿವರಿ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ನಮ್ಮ ಉದ್ದೇಶ ಏನಂತಂದ್ರೆ ಓದಬೇಕು. ಓದೋರ್ನ ನಮ್ಗೆ ಎಷ್ಟು ಬೆಳೆಸ್ತೀವೋ ನಮಗೂ ಅದೇ ಖುಷಿನೇ. ಯಾಕಂದ್ರೆ ಓದು ಅನ್ನೋದು ಯಾವುದು ಸೊತ್ತಲ್ಲ ಅಲ್ಲ. ಸೊ ಹಾಗಾಗಿ
ಓಕೆ ಸರ್, ಯಾವ ಥರ ಚೆನ್ನಾಗಿರೋ ಬುಕ್ಸು ಯಾವುದೆಲ್ಲ ಅವೈಲೇಬಿಲಿಟಿ ಇರುತ್ತೆ ಇಲ್ಲಿ?
ಸರ್, ನಮ್ಮಲ್ಲಿ ಬೇಸಿಕ್ಲಿ ನಮ್ಮಲ್ಲಿ ಎಲ್ಲಾ ಥರ ಬುಕ್ಸು ಇರುತ್ತೆ. ಅಂದರೆ ಮಕ್ಕಳಿಗೆ ಸಂಬಂಧಪಟ್ಟ ಆಗಿರ್ಬೋದು, ಕನ್ನಡಕ್ಕೆ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕುವೆಂಪು ಆಗಿರ್ಬೋದು, ಬಿ ಜಿ ಅವ್ರದ್ದು ಆಗಿರ್ಬೋದು, ಸಾಯಿ ಸುತೆ ಆಗಿರ್ಬೋದು, ಈ ಥರ ಹಲವಾರು ನಮ್ಮಲ್ಲಿ ಆಥರ್ ಬಗ್ಗೆ ಬುಕ್ಸ್ ಇದೆ, ಅವ್ರು ಬರೆದಂಥ ಬುಕ್ಸ್ ಇರುತ್ತೆ. ಅದ್ರ ಜೊತೆಗೆ ನಮ್ಮಲ್ಲಿ ಫ್ರಿಕ್ಷನ್ ಅಂತ ಹೇಳ್ತೀವಿ, ನಾನ್ ಫಿಕ್ಷನ್ ಅಂತ ಹೇಳ್ತೀವಿ, ಮತ್ತು ಇಂಡಿಯನ್ ರೈಟಿಂಗ್ಸ್ ಆಗಿರ್ಬೋದು, ಎಲ್ಲ ಥರದ ಬುಕ್ಸು. ಇವಾಗ ಮಕ್ಕಳಿಗೆ ಬಂದಾಗ ನಿಮಗೆ ಟಚ್ ಅಂಡ್ ಫೀಲ್ ಅಂತ ಹೇಳ್ತೀವಿ ಬುಕ್ಸು, ಆ ಥರದ್ದಿದೆ. ಕನ್ನಡಕ್ಕೆ ಬಂದಾಗ ನಿಮಗೆ ಈ ಥರ ಆಥರ್ಸ್ ನಿಮ್ಗೆ ಬುಕ್ಸ್ ಇರುತ್ತೆ ನೋಡಿ, ತಾರಸು ಅಂತ ಇರುತ್ತೆ. ಸೊ ಇದು ನಿಮಗೆ ಒಂದು ಬುಕ್ ಪರ್ಚೇಸ್ ಮಾಡಬೇಕು ಅಂದರೆ ಮಿನಿಮಮ್ ಅಂತಂದರೆ ನೂರು ರೂಪಾಯಿ ಇರುತ್ತೆ. ಇನ್ನು ಕೆಲವೊಂದೆಲ್ಲ ಹೋಗ್ತೀನಿ ಅಂತಂದರೆ ನಿಮಗೆ ಇನ್ನೂರಿಂದ ಮುನ್ನೂರು ರೂಪಾಯಿ ತನಕ ಹೋಗುತ್ತೆ ನಿಮಗೆ, ಹಾಂ ಆಗಲೇ ಹೇಳ್ದಂಗೆ. ಸೊ ಅದೇ ನಿಮಗೆ ಓದಿ ನೀವು ಮತ್ತೆ ರಿಟರ್ನ್ ಮಾಡ್ಬೋದು ಇಲ್ಲಿ. ಸೊ ಒಂದು ಸಲ ನೀವು ಈ ಬುಕ್ನ ನೀವು ಪರ್ಚೇಸ್ ಮಾಡಿದ್ರೆ ನೀವು ಅಲ್ಲೇ ಸ್ಟಾಪ್ ಆಗುತ್ತೆ. ಬಟ್ ನಮ್ಮಲ್ಲಿ ಮೆಂಬರ್ಶಿಪ್ ಆದರೆ ನಿಮಗೆ ಎಲ್ಲಿ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡೋ ಆಪ್ಷನ್ ಇದೆ. ಪ್ಲಸ್ ಇನ್ನೊಂದಂದರೆ ನೀವು ಇಲ್ಲಿಂದ ತೊಗೊಂಬಂದು ಇಡ್ಬೋದು ಇಲ್ಲಿ.